ಅಯೋಧ್ಯೆ ರಾಮ ಮಂದಿರ ಸಾರ್ವಜನಿಕ ಜ ದರ್ಶನಕ್ಕೆ ಮುಕ್ತವಾಗಿ ಎರಡನೆಯ ದಿವಸ. ನಿನ್ನೆ ದೃಶ್ಯಗಳನ್ನು ನೋಡಿದ್ರೆ ಗಾಬರಿ ಆಗ್ತಾ ಇತ್ತು ನಮಗೆ. ಐದು ಲಕ್ಷ ಜನ, ನೆನಪಿರಲಿ, ಅಯೋಧ್ಯೆ ಭಾಳ ಸಣ್ಣ ಊರು. ನಾವಿಲ್ಲಿ ಕೂತ್ಕೊಂಡು ಅಯೋಧ್ಯೆ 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 ಅಂತೀವಿ. ಒಂದು ಲಕ್ಷ ದಾಟದಿಲ್ಲ ರೀ ಅಲ್ಲಿ ಜನಸಂಖ್ಯೆ. ಸಣ್ಣ ಊರದು. ರಾಮ ಮಂದಿರದಿಂದ ನಾಲ್ಕು ಕಿಲೋಮೀಟರ್ ಆ ಕಡೆ ಹೋದರೆ ಊರೇ ಮುಗಿದೋಯ್ತು ಅನ್ನೋ ಹಂಗಿದೆ ಅದು. ಎಪ್ಪತ್ತೆರಡು ಸ ಎಪ್ಪತ್ತೈದು ಸಾವಿರ ದಾಟ ದಾಟೋದಿಲ್ಲ ಜನಸಂಖ್ಯೆಯಲ್ಲಿ, ಒಂದು ಲಕ್ಷ ಬಿಟಾಕಿ. ಅಂಥ ಊರಿಗೆ, ಎಪ್ಪತ್ತೈದು ಸಾವಿರ ಜನಸಂಖ್ಯೆಯ ಊರಿಗೆ ಐದು ಲಕ್ಷ ಜನ ಒಂದೇ ದಿವಸಕ್ಕೆ ಬಂದರೆ ಹೆಂಗಾಗುತ್ತೆ? ಅದನ್ನು ನಿನ್ನೆ ನೋಡೋದಕ್ಕೆ ಸಿಕ್ತು. ಬೆಳಗಿನ ಜಾವ ಮೂರು ಗಂಟೆಯಿಂದ ಜನ ನಿಂತ್ಕೊಂಡು ಬಿಟ್ಟಿದ್ರು. ನಾಲ್ಕು ಐದು ಡಿಗ್ರಿ ಸೆಲ್ಸಿಯಸ್ ಟೆಂಪ್ರೇಚರ್ನಲ್ಲಿ ಬೆಳಗಿನ ಜಾವ ಮೂರು ಗಂಟೆಯಿಂದ ಜನ ಕಾಯ್ತಾಯಿದ್ರು. ಡೇ ಒನ್ ಪೊಲೀಸರಿಗೂ ಎಕ್ಸ್ಪೀರಿಯನ್ಸ್ ಇಲ್ಲ, ಇದನ್ನ ಹೆಂಗೆ ಹ್ಯಾಂಡಲ್ ಮಾಡಬೇಕು, ಜನರನ್ನ ಯಾವ ಕಡೆಯಿಂದ ಬಿಡೋದು, ಎಲ್ಲಿಂದ ಬಿಡೋದು, ಹೆಂಗೆ ಬಿಡಬೇಕು. ಸಿ ಒಳಗಡೆ ತುಂಬ ನಿಯಮಗಳು ಅಂತ ಸ್ಟ್ರಿಕ್ಟ್ ಇದ್ದಾವೆ. ತಿರುಪತಿಗೆ ಹೋದಂಗೆ ಅಂತ ಹೇಳ್ತಾರೆ. ತಿರುಪತಿಗೆ ನಾನು ಹೋಗಿಲ್ಲ, ತಿರುಪತಿಗೆ ಹೋದಂಗೆ ಅಂತ ಹೇಳ್ತಾರೆ. ಏನು ಮೊಬೈಲ್ ತಗೊಂಡು ಹೋಗಂಗಿಲ್ಲ, ವಾಚ್ ಬಿಚ್ಚಿಟ್ಟು ಹೋಗಬೇಕು, ಚಪ್ಪಲಿ ಹೊರಗಡೆನೇ ಇಡಬೇಕು, ಆ ರೀತಿಯಾದ ನಿಯಮಗಳು ಭಾಳ ಇದ್ದಾವೆ. ಮೆಟಲ್ ಡಿಟೆಕ್ಟರ್ನಲ್ಲಿ ಚೆಕ್ ಮಾಡಿ ಬಿಡ್ತಾರೆ ನಿಮ್ಮನ್ನು, ಅದೆಲ್ಲ ಇದ್ದಾವೆ. ನಿನ್ನೆ ಏನೂ ಮಾಡೋಕ್ಕಾಗಲಿಲ್ಲ, ಅದನ್ನು ಏನೂ ಮಾಡೋಕ್ಕಾಗಲಿಲ್ಲ, ಜನ ಸುಮ್ಮನೆ ಬಿಟ್ಟಿದ್ದಷ್ಟೇ ಒಳಗೆ. ಇವತ್ತು things have come to place. ಇದು ಇವತ್ತಿನ ದೃಶ್ಯ. ಬೆಳಗಿನ ಜಾವ ದರ್ಶನಕ್ಕೆ ಕಾಯ್ದು ನಿಂತಿದ್ದ ಜನರ ದೃಶ್ಯ ಇದು. ಬಟ್ ಇವತ್ತು ಒಂದು ಸಲ ಮಂದಿರದ ಗೇಟ್ಗಳು ಓಪನ್ ಆದಾಗ ಅಲ್ಲಿ ಇದ್ದಂಥ ವ್ಯಕ್ತಿ ಇಪ್ಪತ್ತು ನಿಮಿಷದಲ್ಲಿ ದರ್ಶನ ಮುಗಿಸ್ಕೊಂಡು ವಾಪಸ್ ಬಂದ. ನಿನ್ನೆ ಎಷ್ಟೆಷ್ಟು ಗಂಟೆಗಟ್ಟಲೆ ಬೇಕಾಗಿದೆ ನಿಮಗೆ. ನಿನ್ನೆ ಹಂಗೆ ಇವತ್ತಾಗಲಿಲ್ಲ ಅನ್ನೋದೊಂದು ಒಳ್ಳೇದು. ಇವತ್ತೊಂದು ಸಿಸ್ಟಮಿಗೆ ತಂದಿದ್ದಾರೆ. ಒಳ ನೀವು ಎಲ್ಲಿಂದ ಹೋಗಿದಿರಲ್ಲ, ರೂಮ್ನಿಂದ ಹೋಗಿದ್ರೆ ಚಪ್ಪಲಿ, ಮೊಬೈಲು, ವಾಚು ಎಲ್ಲವನ್ನೂ ರೂಮ್ನಲ್ಲೇ ಇಟ್ಟು ಸೀದಾ ಹೋಗ್ಬಿಟ್ರೆ ಒಳಗೆ ಹೋಗೋ ಎಂಟ್ರಿ ನಿಮಗೆ ಕಷ್ಟನೇ ಅಲ್ಲ. ಸೀದಾ ಹೋಗೋದು, ದರ್ಶನ ಮಾಡ್ಕೊಂಡು ಬರೋದಷ್ಟೇ. ಅಕಸ್ಮಾತ್ ಚಪ್ಪಲಿ ಹಾಕ್ಕೊಂಡು ಹೋಗಿದ್ದೀರಿ, ಮೊಬೈಲ್ ತಗೊಂಡು ಹೋಗಿದ್ದೀರಿ, ವಾಚ್ ತಗೊಂಡು ಹೋಗಿದ್ದೀರಿ ಅಂದರೆ ಇನ್ನೊಂದು ರೂಟ್ನಲ್ಲಿ ನಿಮ್ಮನ್ನು ಬಿಡ್ತಾರೆ. ಅಲ್ಲೊಂದು ಲಾಕರ್ ಇರುತ್ತೆ, ಆ ಲಾಕರ್ನಲ್ಲಿ ನಿಮ್ಮ ವಸ್ತುಗಳನ್ನೆಲ್ಲ ಇಟ್ಟು ಲಾಕ್ ಮಾಡ್ಕೊಂಡು ಆಮೇಲೆ ಕ್ಯೂ ಬರಬೇಕು. ಅಲ್ಲೊಂದು ಸ್ವಲ್ಪ ತಡ ಆಗ್ತಿತ್ತು ಅಷ್ಟೇ. ಇವತ್ತು ಎವ್ರಿಥಿಂಗ್ is picture perfect ಅನ್ನುವ ರೀತಿಯಲ್ಲಿ ದರ್ಶನ ಆಯಿತು. ನಿನ್ನೆ ಥರ ಲಾಠಿ ಚಾರ್ಜ್ ಮಾಡಬೇಕು, ಅದಾಗಬೇಕು, ಇದಾಗ. ನಿನ್ನೆ ತುಂಬ ಜನರದು ಪಿಕ್ ಪಾಕೆಟು, ಮೊಬೈಲ್ ಕಳ್ಳತನಗಳೆಲ್ಲ ಆದವು ಅಂತ. ಇವತ್ತು ನೋಡಿ ನೀಟಾಗಿ ಹೋಗ್ತಾ ಇದೆ ಕ್ಯೂ. ನಿನ್ನೆ ಐದು ಲಕ್ಷ ಜನ ಬಂದವರು, ಇವತ್ತು ನಾಲ್ಕು ಲಕ್ಷ ಜನ. ಇವತ್ತು ಸಹ ಎಲ್ಲಂದರಲ್ಲಿ ಜೈ ಶ್ರೀರಾಮ್ ಘೋಷಣೆ, ರಾಮನಾಮ ಭಜನೆ, ಒಂದು ವಾತಾವರಣನೇ ಡಿಫ್ರೆಂಟ್ ಆಗಿದೆ ಅದು.
ಜನರನ್ನು ನಿಯಂತ್ರಿಸೋದಕ್ಕೆ ರ್ಯಾಪಿಡ್ ಆಕ್ಷನ್ ಫೋರ್ಸ್ ಹಾಕಿದ್ದಾರೆ ದೇವಸ್ಥಾನದ ಒಳಗೆ ಮತ್ತು ಹೊರಗೆ. ರಾಮ ಮಂದಿರದ ಸುತ್ತಲೂ ಎಂಟು ಸಾವಿರ ಪೊಲೀಸರ ಭದ್ರತೆ ಇದೆ. ಮುಖ್ಯ ದ್ವಾರ ಪ್ರವೇಶ ಮಾಡಿದ್ರೆ ಅರ್ಧ ಗಂಟೆಯಲ್ಲಿ ದರ್ಶನ ಮುಗಿಸ್ಕೊಂಡು ವಾಪಸ್ ಬಂದಿದ್ದಾರೆ. ಇವತ್ತಿನ ಟೈಮಿಂಗು. ಇವತ್ತು ನಮ್ಮ ಆ್ಯಂಕರ್ ಭಾವನಾ ಅವರು ದರ್ಶನಕ್ಕೆ ಹೋದಾಗ ಹೇಳ್ತಾ ಇದ್ರು, ಇವತ್ತು ಹೋಗಿದ್ರು, ನೆನ್ನೆನೂ ಹೋಗಿದ್ರು ಅವರು. ನೆನ್ನೆಗಿಂತಲೂ ಇವತ್ತು ತುಂಬ ಸಿಸ್ಟಮೆಟಿಕ್ ಆಗಿದೆ ಅಂತ. ಮೆಟ್ಟಿಲು ಹತ್ತಿಕೊಂಡು ಹೋಗ್ತಾ ಇರುವಾಗಲೇ ರಾಮಲಲ್ಲ ಕಾಣಿಸ್ತಾನೆ. ಅಂದರೆ ಆ್ಯಕ್ಚುಲಿ ನೀವು ಹೋಗಿ ಪ್ರತಿಮೆಯ ಮುಂದೆ, ರಾಮಲಲ್ಲಾನ ಮುಂದೆ ಬಾಲರಾಮ ಅಂತ, ಇನ್ಮೇಲೆ ಬಾಲರಾಮ ಅಂತ ಕರಿತೀವಿ ಅಂತ ಹೇಳಿದ್ದಾರೆ ಅವರು. ಅವ್ರ ಎಕ್ಸ್ಪ್ಲನೇಷನ್ ಏನಂದರೆ, ರಾಮಲಲ್ಲ ಅಂದರೆ ಐದಾರು ತಿಂಗಳ ಮಗು ಅಂತ, ನಾಲ್ಕೈದು ವರ್ಷದ ಮಕ್ಕಳನ್ನು ಬಾಲ ಬಾಲರಾಮ ಅಂತ ಕರಿತೀವಿ ಅಂತ. ಬಾಲರಾಮನ ದರ್ಶನಕ್ಕೆ ನೀವು ಹೋಗಿ ಗರ್ಭಗುಡಿಯ ಎದುರಿಗೆ ನಿಂತಾಗಲೇ ದರ್ಶನ ಆಗುತ್ತೆ ಅಂತಿಲ್ಲ, ಅಲ್ಲಿಗೆ ಒಳ್ಳೆ ದರ್ಶನ ಆಯಿತು ಅನ್ನೋ ಸಮಾಧಾನ ಭಕ್ತರಿಗೆ ಇರುತ್ತೆ ಅಂತ. ನಡ್ಕೊಂಡು ಹೋಗ್ತಾ ಇರುವಾಗಲೇ ಗರ್ಭಗುಡಿಯ ದ್ವಾರದ ಮೂಲಕ ಕಾಣಿಸೋದಕ್ಕೆ ಶುರುವಾಗ್ತಾನೆ ರಾ ಬಾಲರಾಮ ಅಂತ ಅವ್ರು ಹೇಳಿದ್ದು. ವೃದ್ಧರು ಅಶಕ್ತರಿಗೆ ವಿಶ್ರಾಂತಿ ಕೊಠಡಿ ಇದೆ, ಡಾಕ್ಟರ್ಗಳಿದ್ದಾರೆ, ಅಕಸ್ಮಾತ್ ಏನೋ ಹೆಚ್ಚು ಕಡಿಮೆ ಆದರೆ ಪ್ರಾಥಮಿಕ ಚಿಕಿತ್ಸೆ ಕೊಡೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಕೆಲ ಸಂಚಾರ ಮಾರ್ಗಗಳನ್ನು ಬದಲಾವಣೆ ಮಾಡಿದ್ದಾರೆ. ಇವತ್ತು ನೃಪೇಂದ್ರ ಮಿಶ್ರಾ, ಈ ಮಂದಿರ ನಿರ್ಮಾಣ ಸಮಿತಿ ಅಂತೇನಾಗಿತ್ತಲ್ಲ ಅದರ ನೇತೃತ್ವ ವಹಿಸಿದ್ದವರು ನೃಪೇಂದ್ರ ಮಿಶ್ರಾ. ಜೊತೆಗೆ ಅದರ ನೇತೃತ್ವ ವಹಿಸಿದ್ರು ಅನ್ನೋ ಕಾರಣಕ್ಕೆ ಟ್ರಸ್ಟ್ನ ಸದಸ್ಯರು ಕೂಡ ಅವರು ಸ್ವತಃ ಜಾಗದಲ್ಲಿದ್ದು ಎಲ್ಲವನ್ನು ಪರಿಶೀಲನೆ ಮಾಡ್ತಾ ಇದ್ರು. ನೃಪೇಂದ್ರ ಮಿಶ್ರಾ ಪ್ರಧಾನಮಂತ್ರಿಗಳಿಗೆ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿದ್ದರು. ನಿಮಗೆ ಹಿಂದಿ ಇಂಗ್ಲೀಷ್ ಬಂದರೆ ಅವರ ಇಂಟರ್ವ್ಯೂಗಳು ಸುಮಾರಿದ್ದಾವೆ, ಯೂಟ್ಯೂಬ್ನಲ್ಲಿ ನೋಡ್ಬೇಕು ಒಂದ್ಸಲ, ಚೆನ್ನಾಗಿದೆ ಅವ್ರದ್ದು. ಅಂದರೆ ಮೊದಲು ಉತ್ತರ ಪ್ರದೇಶದಲ್ಲಿ ಮುಲಾಯಂ ಸಿಂಗ್ ಯಾದವ್ ಇದ್ದಾಗ ಮುಲಾಯಂ ಸಿಂಗ್ ಯಾದವ್ಗೆ ಪ್ರಿನ್ಸಿಪಲ್ ಸೆಕ್ರೆಟರಿ, ಕಲ್ಯಾಣ್ ಸಿಂಗ್ ಇದ್ದಾಗಲೂ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿದ್ದರು ಅವರು. ಅಂಥವರನ್ನು ಮೋದಿ ಪ್ರಧಾನಮಂತ್ರಿ ಆದಮೇಲೆ ಅವ್ರದ್ದೊಂದು ನಿಮ್ಮದೊಂದು ರೆಸ್ಯೂಮ್ ಕಳಿಸಿ ಅಂದ್ರಂತೆ. ಕಳಿಸಿದ್ರು ಅವರು. ಕಳಿಸಿದ ಮೇಲೆ ಒಂದ್ಸಲ ದಿಲ್ಲಿಗೆ ಬನ್ನಿ ಅಂದ್ರಂತೆ, ಕರೆಸ್ಕೊಂಡ್ರಂತೆ. ಒಂದು ಗಂಟೆ ಸಮಯ ಕೇಂದ್ರ ಸರ್ಕಾರದ ಆಡಳಿತದ ವಿಧಾನದಲ್ಲಿ ಏನೇನು ಬದಲಾವಣೆಗಳಾಗಬೇಕು ಒಂದು ಪ್ರೆಸೆಂಟೇಷನ್ ಕೊಡಿ ಅಂದ್ರಂತೆ. ಒಂದು ತಾಸು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಕೊಡಿ ಅಂದ್ರಂತೆ. ಸುಮ್ಮನೆ ನಾನು ಅಂದರೆ ನೇರವಾಗಿ ವಿಷಯಕ್ಕೆ ಸಂಬಂಧಿಸಿದ್ದಲ್ಲ, ಮೊನ್ನೆ ಇಂಟರ್ವ್ಯೂ ನೋಡ್ತಿದ್ದೆ ಅನ್ನೋ ಕಾರಣಕ್ಕೆ ಹೇಳ್ತಿರೋದು. ಒಂದು ತಾಸು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಕೊಟ್ರಂತೆ, ಪ್ರಧಾನಮಂತ್ರಿಗಳು ಕೂತ್ಕೊಂಡು ಕೇಳಿಸ್ಕೊಂಡ್ರಂತೆ. ಅದಾದಮೇಲೆ ಆಯ್ತು ಸರಿ ನೀವು ಹೊರಡಿ ಅಂದ್ರಂತೆ.
ಆಮೇಲೆ ಪ್ರಧಾನಮಂತ್ರಿಗಳ ಕಚೇರಿಯಿಂದ ಮೆಸೇಜ್ ಹೋಯ್ತಂತೆ, ನೀವು ಪ್ರಿನ್ಸಿಪಲ್ ಸೆಕ್ರೆಟರಿಯಾಗಿ ಆಯ್ಕೆಯಾಗಿದ್ದೀರಿ, ಬರಬೇಕು ಅಂತ. ಖುಷಿಯಿಂದ ಬಂದ್ರಂತವ್ರು. ಬಂದ ನಂತರ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಸೆಕ್ರೆಟರಿಗಳು ಯಾರ್ಯಾರಾಗಬೇಕು ಅಂತ ಒಂದು ಪಟ್ಟಿ ತಗೊಂಡೋಗಿ ಕೊಟ್ರಂತೆ ಮೋದಿ ಅವ್ರಿಗೆ. ನೋಡಿ, ಇಂತಿಂಥ ಡಿಪಾರ್ಟ್ಮೆಂಟಿಗೆ ಇಂತಿಂಥವ್ರಾದರೆ ಒಳ್ಳೆಯದು ಅಂತ. ಮೋದಿ ಇದನ್ನು ನೋಡಿ, ಕಾಮ್ ಐಸೆ ನೈ ಚಲೇಗಾ ಭಯ್ಯ ಅಂದ್ರಂತೆ. ಹಿಂಗೆ ನಡೆಯೋದಿಲ್ಲ ಕೆಲಸ, ನೀವು ಲಿಸ್ಟ್ ತಗೊಂಬಂದ್ರಿ ನಾನು ಸೈನ್ ಹಾಕ್ಬಿಟ್ಟೆ, ಹಾಗೆಲ್ಲ ಆಗೋದಿಲ್ಲ. ಕ್ರೈಟೀರಿಯಾಗಳನ್ನು ಕೊಡಿ, ನನಗೆ ಆಪ್ಷನ್ಗಳನ್ನು ಕೊಡಿ ಅಂತ. ಇಂತಿಂಥ ಇಲಾಖೆಗೆ ಇಂತಿಂಥ ಸ್ವಭಾವ, ಗುಣ ಮತ್ತು ಕ್ವಾಲಿಫಿಕೇಷನ್ ಇರೋರು ಸೆಕ್ರೆಟರಿ ಆದರೆ ಒಳ್ಳೇದು ಅಂತ ಹೇಳಿ. ಅಂಥವ್ರು ಯಾರಿದ್ದಾರೆ ನಾವು ನೋಡ್ತೀವಿ. ಅಥವಾ ಮೂರ್ನಾಲ್ಕು ಜನರ ಹೆಸರು ಕೊಟ್ಟು ಇವರಲ್ಲೊಬ್ಬರು ಆದರೆ ಒಳ್ಳೇದು ಅಂತ ಹೇಳಿ, ನೀವು ಒಂದೊಂದು ಹೆಸರು ಹಾಕೊಂಡು ಬಂದ್ರೆ ನಾನೇನು ಮಾಡಲಿ ಇಲ್ಲಿ ಅಂತ ಹಂಗೆ ಹೇಳಿದ್ರಂತೆ ಅವರು. ಟೋಟಲ್ ವರ್ಕಿಂಗ್ ಎಕ್ಸ್ಪೀರಿಯನ್ಸ್ ಹೇಳ್ತಾರೆ. ಈ ದೇಶದಲ್ಲಿ ನೋಟ್ ಬ್ಯಾನ್ ಆಗತ್ತೆ ಅನ್ನುವ ಮಾಹಿತಿ ಗೊತ್ತಿದ್ದಂಥ ಐದು ಜನ, ನರೇಂದ್ರ ಮೋದಿಯವರು ಸೇರಿದಂತೆ ಆ ಐದು ಜನರಲ್ಲಿ ನೃಪೇಂದ್ರ ಮಿಶ್ರಾ ಕೂಡ ಒಬ್ಬರು. ತುಂಬ ಹೈ ರಿಗಾರ್ಡ್ಸ್ ಇದೆ ನರೇಂದ್ರ ಮೋದಿ ಅವರಿಗೆ ನೃಪೇಂದ್ರ ಮಿಶ್ರಾ ಬಗ್ಗೆ. ನೃಪೇಂದ್ರ ಮಿಶ್ರಾ ರಿಟೈರ್ಡ್ ಆದಾಗ ನರೇಂದ್ರ ಮೋದಿಯವರು ಅವರಿಗೊಂದು ಬೀಳ್ಕೊಡುಗೆ ಸಮಾರಂಭವನ್ನು ಮಾಡಿದ್ರು. ಸ್ವತಃ ಅವರೇ ಇದ್ರು ಆ ಬೀಳ್ಕೊಡುಗೆ ಸಮಾರಂಭದಲ್ಲಿ. ಅದಾದ ನಂತರ ಕರೆದು ಕೇಳ್ತಾರೆ, ಇನ್ನೊಂದು ಜವಾಬ್ದಾರಿ ಇದೆ ಮಾಡ್ತೀರಾ ಅಂತ. ಏನು ಅಂತ ಕೇಳಿದ್ರೆ, ಅಯೋಧ್ಯೆಯಲ್ಲಿ ಒಂದು ರಾಮ ಮಂದಿರ ಕಟ್ಕೊಡಿ ಅಂತ, ನಿಮ್ಮ ನೇತೃತ್ವದಲ್ಲಿ ಆಗಲಿ ಅಂತ ಹೇಳಿದಾಗ ಭಾಳ ಖುಷಿಯಿಂದ ಒಪ್ಕೊಳ್ತಾರೆ ಅವರು. ಒಂದೆರಡು ಸಲ ನಮ್ಮ ಎಕ್ಸಿಕ್ಯೂಟಿವ್ ಚೇರ್ಮನ್ ರಾಜೇಶ್ ಕಾಲ್ರಾ ಅವರಿಗೆ ಇಂಟರ್ವ್ಯೂನೂ ಕೊಟ್ಟಿದ್ರು ಅವರು. ವೈಯಕ್ತಿಕ ಪರಿಚಯ ಕರ್ಕೊಂಡೋಗಿ ತೋರಿಸಿದ್ರು ನಿರ್ಮಾಣ ಹಂತದಲ್ಲಿ ರಾಮ ಮಂದಿರ ಇದ್ದ ಸಂದರ್ಭದಲ್ಲಿ. ಆ Nripendra Mishra aged, is aged, but ಅವ್ರ ಉತ್ಸಾಹ ನೋಡೋರು ಆಶ್ಚರ್ಯ ಆಗುತ್ತೆ. ಸ್ವತಃ ನಿಂತ್ಕೊಂಡು ಎಲ್ಲವನ್ನೂ ಹ್ಯಾಂಡಲ್ ಮಾಡ್ತಾ ಇದ್ರು ಇವತ್ತು. ಜೊತೆಗೆ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಹೆಲಿಕಾಪ್ಟರ್ನಲ್ಲಿ ಒಂದು ವೀಕ್ಷಣೆ ಮಾಡಿದ್ರು, ಎಲ್ಲೆಲ್ಲಿ ಏನು ಎಲ್ಲಿ ಬ್ಲಾಕ್ ಆಗ್ತಿದೆ, ಎಲ್ಲಿ ಜನರಿಗೆ ಹೋಗೋಕ್ಕೆ ಸಮಸ್ಯೆ ಆಗ್ತಿದೆ, ಅದಕ್ಕೇನೇನು ಮಾಡಬೇಕು. ಅದಾದ ನಂತರ ಅಯೋಧ್ಯೆಯಲ್ಲಿ ಅಧಿಕಾರಿಗಳ ಜೊತೆಗೆ ಒಂದು ಸಭೆ ಮಾಡಿ ಆ ಸಭೆಯಲ್ಲಿ ಕೆಲವು ಮಾರ್ಗದರ್ಶನಗಳನ್ನು ಕೊಟ್ಟರು ಅಂತ. ಇವತ್ತು ಸಂಜೆ ನಾನೆಲ್ಲ ಓದ್ತಾ ಇದ್ದೆ, ಮಾರ್ಚ್ ತಿಂಗಳ ನಂತರ ಸೆಂಟ್ರಲ್ ಕ್ಯಾಬಿನೆಟ್ನ ಮಿನಿಸ್ಟರ್ಗಳು ಅಲ್ಲಿಗೆ ಹೋಗಬೇಕು ಅಂತ ಹೇಳಿದ್ದಾರೆ. ಮಾರ್ಚ್ ತನಕ ಹೋಗಲೇಬೇಡಿ, ನೀವು ಪ್ರೋಟೋಕಾಲ್ ಅಂತ ಹೋಗ್ತೀರಿ, ನೀವು ಪ್ರೋಟೋಕಾಲ್ ಅಂತ ಹೋಗ್ತೀರಿ, ಅಲ್ಲಿ ನಿಮಗೆ ಸೆಕ್ಯೂರಿಟಿ, ಏ ಮಿನಿಸ್ಟರ್ ಬಂದಿದ್ದಾರೆ ಅಂತ ಜನಸಾಮಾನ್ಯರನ್ನು ನಿಲ್ಲಿಸೋದು, ಅಲ್ಲಿ ತನಕ ಜನ ಜನದಟ್ಟಣೆ ಜಾಸ್ತಿ ಆಗೋದು, ಹಾಗೆಲ್ಲ ಮಾಡೋಕ್ಕೆ ಹೋಗಬೇಡಿ. ಮಾರ್ಚ್ ನಂತರ ಈ ಜನರ ಆರಂಭಿಕ ಉತ್ಸಾಹ, ಲಕ್ಷಗಟ್ಟಲೆ ಜನ ಏನು ಬರ್ತಾ ಇದ್ದಾರಲ್ಲ, ಇದು ಸ್ವಲ್ಪ ಕಡಿಮೆ ಆಗುತ್ತೆ ಅವಾಗ. ಆವಾಗ ನೀವು ಹೋಗಿ ದರ್ಶನ ಮಾಡ್ಕೊಂಡು ಬರಬೇಕು, ಮಾರ್ಚ್ ತನಕ ಹೋಗಬೇಡಿ ಅಂತ ನರೇಂದ್ರ ಮೋದಿಯವರು ತಮ್ಮ ತಮ್ಮ ಸಚಿವರಿಗೊಂದು ಸಲಹೆ ಕೊಟ್ಟಿದ್ದಾರೆ ಅಂತ ಒಂದು ಮಾಹಿತಿ ಬರ್ತಾ ಇದೆ. ಆದರೆ ಜೆ ಪಿ ನಡ್ಡಾ ಅವರು ಹೋಗ್ತಾ ಇದ್ದಾರೆ. ಫೆಬ್ರವರಿ ಒಂದು ಉತ್ತರ ಪ್ರದೇಶದ ಸಚಿವ ಸಂಪುಟ ಹೋಗುತ್ತಂತೆ. ಯೋಗಿ ಆದಿತ್ಯನಾಥ್ ತಮ್ಮ ಸಚಿವ ಸಂಪುಟದ ಸದಸ್ಯರನ್ನು ಕಳಿಸ್ಬೇಕಲ್ಲ, ನೆನಪಿರಲಿ, ಅವ್ರು ಯಾರಿಗೂ ಆಹ್ವಾನ ಇರಲಿಲ್ಲ, ಅವರ ಪೈಕಿ ಬಹುತೇಕರಿಗೆ ಆಹ್ವಾನ ಇರಲಿಲ್ಲ. ಆಹ್ವಾನಕ್ಕೊಂದು ಕ್ರೈಟೀರಿಯಾನ ಟ್ರಸ್ಟ್ ಇಟ್ಕೊಂಡಿತ್ತು, ಆ ಕ್ರೈಟೀರಿಯಾ ಪ್ರಕಾರ ಕೊಟ್ಟಿದ್ದಾರೆ. ಇನ್ನು ಮೇಲೆ ಉತ್ತರ ಪ್ರದೇಶದ ಸಚಿವ ಸಂಪುಟ ಅಲ್ಲಿಗೆ ಹೋಗಬೇಕು. ಫೆಬ್ರವರಿ ಎರಡನೇ ತಾರೀಕು ಉತ್ತರಾಖಂಡ ಸಚಿವ ಸಂಪುಟದವರು ಹೋಗ್ತಾರಂತೆ. ಆಲ್ ಮಿನಿಸ್ಟರ್ಸ್ ಒಂದೇ ದಿವಸ ಹೋಗಿ ದರ್ಶನ ಮಾಡ್ಕೊಂಡು ಬರ್ತಾರೆ. ಫೆಬ್ರವರಿ ನಾಲ್ಕನೇ ತಾರೀಕು ಅಮಿತ್ ಶಾ ಹೋಗ್ತಾರೆ ಅಂತ ಸುದ್ದಿ ಇದೆ.
ಅಮಿತ್ ಶಾ ಹೋಗ್ತಾರೆ ಅಂತ. ಕೇಂದ್ರ ಗೃಹ ಸಚಿವರಿಗೂ ಕೂಡ ಆಹ್ವಾನ ಇರಲಿಲ್ಲ, ಟ್ರಸ್ಟ್ ಅವರಿಗೆ ಆಹ್ವಾನ ಕೊಟ್ಟಿರಲಿಲ್ಲ. ಇನ್ನೊಂದು ಕಡೆ ಬಿ ಜೆ ಪಿಯವರು ಒಂದೊಂದು ವಿಧಾನಸಭಾ ಕ್ಷೇತ್ರದಿಂದ ಇಂತಿಷ್ಟು ಜನ ಅಂತ ಕಾರ್ಯಕರ್ತರನ್ನ ಕರ್ಕೊಂಡು ಹೋಗ್ತಾರೆ. ಕೆಲವು ಕ್ಷೇತ್ರಗಳನ್ನು ಸೋತಿದ್ದಾರೆ ಬಿ ಜೆ ಪಿಯವರು, ವಿಧಾನಸಭಾ ಕ್ಷೇತ್ರಗಳನ್ನು ಸೋತವರು ಮುನ್ನೂರು ಜನನ ಕರ್ಕೊಂಡು ಹೋಗ್ತಾರಂತೆ, ಗೆದ್ದವರು ಐನೂರು ಜನ ಒಂದು ಕ್ಷೇತ್ರದಿಂದ. ಆ್ಯಂಡ್ it is paid. ಒಬ್ಬೊಬ್ಬರು ಮೂರು ಸಾವಿರ ರೂಪಾಯಿ ಕಾರ್ಯಕರ್ತರಿಂದ ತಗೋತಾರೆ. ಟ್ರೈನಲ್ಲಿ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಉಳಿಯೋದಕ್ಕೊಂದು ವ್ಯವಸ್ಥೆ ಮಾಡಿರ್ತಾರೆ, ದರ್ಶನ ಮಾಡಿಸ್ಕೋತಾರೆ, ಊಟ ತಿಂಡಿ ಕೊಡಿಸಿ ವಾಪಸ್ ಅದೇ ಟ್ರೈನಿಗೆ ಕರ್ಕೊಂಬರ್ತಾರೆ. ಒಂದಷ್ಟು ಟ್ರೈನ್ಗಳನ್ನು ಬುಕ್ ಮಾಡಿದ್ದಾರೆ ಈಗಾಗಲೇ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.